ಮತ್ತೆ ಒಂದ್ ತಿಂಗಳಾದ್ಮೇಲೆ ಜಿಮ್ಗೆ ಎಂಟ್ರಿ. ಎಂಟ್ರಿ ಕೊಟ್ಟಿದ ತಕ್ಷಣ ನಮ್ಮ ಬಾಸು ಗಣಪತಿ ಮತ್ತೆ ಆಂಜನೇಯ ಅವ್ರಿಗೆ ಒಂದು ನಮಸ್ಕಾರ. ಒಳ್ಳೆ ನಮಸ್ಕಾರ ಮಾಡಿದ್ಮೇಲೆ ಒಳ್ಳೆ ಸ್ಟ್ರೆಂತ್ ಬರುತ್ತೆ ವರ್ಕೌಟ್ ಮಾಡೋದಕ್ಕೆ. ಬನ್ನಿ ಮಾಡಕ್ ಮಾಡೋಣ. ಮತ್ತೆ ಸಡನ್ ಆಗಿ ಜಿಮ್ಗೆ ಪ್ರತ್ಯಕ್ಷ ಆಗಿದ್ದೀವಿ ಎಲ್ಲರೂ.
Hi
ಇಲ್ಲೊಬ್ರು ನ್ಯೂ ಕಮರ್, ನ್ಯೂ ಇವರಲ್ಲ ನ್ಯೂ ಕಮರು, ಇವರು ಹಳೆ ಹಳೆ ಸ್ಮೈಲಿಂಗ್ ಸ್ಟಾರ್, ಇವರು ಹೊಸ ನ್ಯೂ ಕಮರ್.
hi
ತೇಜು, ಇವತ್ತು ಯಾವ್ದು ವರ್ಕೌಟು?
chest
ಇವರು ಬರೀ
triceps.
ನೋಡಿ, ಚೆಸ್ಟ್ ವರ್ಕೌಟ್ ಸ್ಟಾರ್ಟಿಂಗ್.
ಇವರು ನಮ್ಮ
ಅಲ್ಲ videos 5 kg plate add on ಮಾಡಿದ್ದಾರೆ.
5 5 10. ಈಗ ಅಪ್ರಾಕ್ಸಿಮೇಟ್ 65 kgವರೆಗೂ ಇದರಲ್ಲಿದೆ.
ನಿಮಗೆ ಅಪ್ರಾಕ್ಸಿಮೇಟ್ ಕೆಜಿ ಯಾರು ಕೇಳಿದ್ದು? ಮಿಟ್ಟಿ ಬಿಲ್ಡಪ್ ಹಾಕಿ ಅಂದ್ರೆ ಆಗ್ತೀರ.
20, ಇದೊಂದು 20 plus bar 25, so 65 kg. ನೋಡಿ, ಸೆಲ್ಫ್ ಹೊಡೆದಿದ್ದಾರೆ.
3 sets, 15, 12, 10. ಇವಾಗ ಇದು ಸೆಕೆಂಡು.
ಇಷ್ಟು ವೇಟ್ ನೋಡೋಕೆ ಆಗಲ್ಲ ಅನ್ಸುತ್ತೆ.
ಏ ಮಾಡ್ತೀರ ಎತ್ತಿ.
ನಾನು 10 ರಿಡ್ಯೂಸ್ ಮಾಡ್ಬೋದಾ?
ಹಿಂಗೆ ಡೌ ಮಾಡಿ, ಹಿಂಗೆ ಡೌ ಮಾಡ್ಕೊಂಡೆ, ಹಿಂಗೆ ಡೌ ಮಾಡ್ಕೊಂಡು ಜೀವನ ಕಳೆಯೋರೆ. ಇದ್ರ ಹೆಸರು ಮಿಸ್ಟರ್ ಡೌರಾಜ ಅಂತ ಡೌ ಮಾಡ್ತಾ ಇರ್ತಾರೆ ಸರ್.
ರೋನಿ ಕೋಲ್ಮನ್ ಏನದು ಓಲ್ಡ್ ಮಂಕ್ನ ಫುಲ್ ಸ್ಟ್ರೈಟಾಗಿ ಹೊಡೆದಿದ್ದೀರಾ?
Another 20 kgs.
ಇದು ಥರ್ಡ್ ಸೆಟ್ಟು, ಫೈನಲ್ ಸೆಟ್. ಹೆಂಗೆ ಗ್ರಿಪ್ಪು ಹೆಂಗೆ ಇಟ್ಕೊಬೇಕು ಅಂತ.
ಈಗ ಒಂದು 75 kg ಇದೆ.
ಓಕೆ,
75 kgs chest.
Weight important ಅಲ್ಲ ನೋಡಿ, ಫಾರ್ಮ್ ಇಂಪಾರ್ಟೆಂಟ್.
ಹಾಂ, ನೋಡಿ
ಫಾರ್ಮ್ ತೋರಿಸ್ತೀನಿ ನಾನು. ಸಿಂಪಲ್ ಆಗಿ ಇಟ್ಕೋಬೇಕಷ್ಟೇ. ಸಿಂಪಲ್ ಆಗಿ ಇಟ್ಕೊಂಬಿಟ್ಟು
ಹೇಗಿದ್ರೆ ಹೌದು.
okay, yes, 1 1 2 3. First ಹಿಂಗೆ ಸ್ಟಡಿ, Next okay.
Yes, correct. 30 30 60 plus 20 80.
ಯೂಟ್ಯೂಬಲ್ಲಿ ನಾವು ಒಂದು ಹೊಸ ಸ್ಟಾರ್ಟ್ ಮಾಡೋಣ ಟ್ರೆಂಡ್ ಅಂತ ಇದ್ದೀನಿ. ಏನು ಹೇಳಿ? Without edit
Jumping star on the floor. ಇಲ್ಲ, ಕನ್ನಡ. ಓಕೆ.
ಇವ್ರನ್ನ ಯಾರೋ ಒಂದು ಫಿಲಮ್ ನೋಡಿರ್ತೀರಾ, ಕರೆಕ್ಟಾಗಿ ನೋಡ್ಕೊಂಬಿಡಿ. ಲಾಸ್ಟ್ ಕಮೆಂಟ್ ಸೆಕ್ಷನ್ ನಾನು ಹಾಕ್ತೀನಿ ನೋಡಿ, ಯಾವ ಫಿಲಮ್ ನೋಡಿರ ಅಂತ. ವಿತೌಟ್ ಎಕ್ಸ್ಪ್ರೆಷನ್ ಕಮಾನ್ ಬರ್ಲಿ. Super over acting star ಬಂದ್ರು.
ಲೋವರ್ ಬೆಂಚು ಎಷ್ಟು ಸೆಟ್ಸು, ಎಷ್ಟು counts?
Lower bench 3 set 15 to start.
15 to start. Okay, workout ಮಾಡ್ತಾ ಇದ್ದೀವಿ ಚೆಸ್ಟು.
ನೋಡಿ, ಎಂಜಾಯ್ ಮಾಡಿ.
ನೋಡಿ, ಚೆನ್ನಾಗಿ ಮಾಡಿ, ನೀವು ನೋಡ್ಬಿಟ್ಟು ಎಂಜಾಯ್ ಮಾಡಿ. ಈ ಥರ ಲಾಕಿಂಗ್ನ ಕರೆಕ್ಟಾಗಿ ಮಾಡ್ಕೊಳ್ಳೋದು ಕಲ್ತ್ಕೊಳ್ಳಿ, ಇಲ್ಲಾಂದರೆ ನೀವು ಲಾಕ್ ಆಗ್ಬಿಡ್ತೀರಾ.
ಸೊ ಇದೆ ಸೆಲ್ಫ್ ಹೊಡಿತೀರಲ್ಲ ಸರ್? ಹಾಂ.
ಓ ಮೈ ಗಾಡ್, 7 60 KG starting. 20 20 plus bar 20, 60 kg. ಈ ಥರ ಇವ್ರು ಎಕ್ಸ್ಪರ್ಟ್ ಇದ್ದಾರೆ, ಅದಕ್ಕೆ ಫಸ್ಟ್ ರೌಂಡ್ 60 ಕೆಜಿ ಹಾಕಿದ್ದಾರೆ. ನೀವು ಆ ಥರ ಟ್ರೈ ಮಾಡಕ್ಕೆ ಹೋಗ್ಬೇಡಿ, ಯಾಕಂದ್ರೆ ನೀವು ಫಸ್ಟ್ ಬಾರ್ ಕಡೆ ಮತ್ತೆ ಕಾಣಿಸುತ್ತೆ ಹೊಸಬರಿಗೆ.
ಬಿಗ್ ಸ್ಟಾರ್ ಬರ್ಲಿ. ಯಾವ
ಮೊದಲೇ ಮಂಡಿ ಬೇರೆ ನೋವು. ಎಷ್ಟು ಜಂಪ್ ಮಾಡ್ತೀರಾ ಸರ್? ಓಕೆ.
ಏನು ಮಾಡೋಕ್ಕಾಗಲ್ಲ, ಜನಗಳು ಕೇಳ್ತಾರೆ ನಿಮ್ಮ ಜಂಪ್ನ.
ಓಕೆ ಕಮಾನ್, ಇವಾಗ ವಿಲನ್ಸ್ ಅವರು ಆ ಕಡೆ ಕೇಳ್ತಿದ್ದಾರೆ. ಖಾಲಿ ಬರೋಣ ಹೊಡೆದಿದ್ದಾರೆ. ಬಸ್ ಓಕೆ, ಫಾರ್ಮ್ ಮಾಡ್ಕೊಳ್ಳಿ ನೀಟಿಗೆ.
ನೋಡಿ ಇವ್ರು ಓವರ್ ಆಕ್ಟಿಂಗ್. 10 ರೂಪಾಯಿ ಆಕ್ಟಿಂಗ್ ಮಾಡಿ ಅಂದರೆ ನೋಡಿ 1000 ರೂಪಾಯಿ ಆಕ್ಟಿಂಗ್ ಮಾಡ್ತಾರೆ. ಫಸ್ಟ್ ರೌಂಡ್ ಆಯ್ತಲ್ಲ, ಸೆಕೆಂಡ್ ರೌಂಡ್ಗೆ ವೇಟ್ನ ಇನ್ಕ್ರೀಸ್ ಮಾಡ್ಕೊಂಡು ಹೋಗಿ ಇದೇ ಥರ 3 ರೌಂಡ್ಸ್ ಮಾಡಿ ಅಲ್ವಾ? ಅಲ್ವಾ ತೇಜು?
Yes sir.
15, 12, 10 counts ಮಾಡಿ.
Counts.
ಇವಾಗ ನೆಕ್ಸ್ಟ್ ಸೆಟ್ ಎಲ್ಲ ನಾನು ವೀಡಿಯೋ ರೆಕಾರ್ಡಿಂಗ್ ಮಾಡ್ಕೊಂಡು ಕೂತ್ಕೊಳ್ಳಲ್ಲ. ಸೊ ಇದೊಂದು ಸೆಟ್ ತೋರಿಸ್ತೀನಿ, ಅದೇ ಥರ ಮಾಡ್ಕೊಳ್ಳಿ. ಓಕೆ, ಫಸ್ಟ್ ಫಾರ್ಮ್ ನೀಟಾಗಿ ಮಾಡ್ಕೊಳ್ಳಿ, ಮಿಕ್ಕಿದ್ದು same to same weight raise ಮಾಡ್ಕೊಳ್ಳಿ, ಸೇಮ್ ಫಾರ್ಮಲ್ಲಿ ಮೇಂಟೈನ್ ಮಾಡ್ಕೊಂಡು ಹೋಗಿ. ಏನು ಇಂಜುರೀಸ್ ಆಗಬಾರ್ದು ಒಂದು ಮೇನ್.
ಕರೆಕ್ಟ್.
1 2 3 2 finger ಎತ್ಕೊಳ್ಳಿ, ಎತ್ಕೊಳ್ಳಿ. ಈಸಿ ಉಂಟು.
ಅದನ್ನ ಸ್ಲೋ ಮೋಷನ್ ನೋಡಿ, ನಾನು ಸಪೋರ್ಟೇ ಕೊಟ್ಟಿಲ್ಲ, ಆದ್ರೂ ಅವ್ರು ಹೊಡೆದಿದ್ದಾರೆ. ಹಂಗಾಗಿ ಸ್ಲೋ ಮೋಷನ್ ಮಾಡ್ಕೊಂಡು ನೋಡಿ.
ಲಾಸ್ಟಲ್ಲಿ ಇದೇ ಥರ ಮೋಟಿವೇಶನ್ ಕೊಟ್ಕೊಂಡು ನಿಮ್ಮ ಜಿಮ್ ಪಾರ್ಟ್ನರ್ಗೆ ಸಪೋರ್ಟ್ ಮಾಡ್ಕೊಂಡು ಇದೇ ಥರ ವರ್ಕೌಟ್ ಮಾಡಿಸ್ತಾ ಇರಿ.
ಅದೇ ನಾನು ಸಪೋರ್ಟ್ ಕೊಟ್ಟಿಲ್ಲ ಥರ ಮಾಡಿದ್ದೀನಿ, ಬಟ್ ಕೊಟ್ಟಿಲ್ಲ.
ಇದೇ ಥರ ಚಮ್ಮಕ್ ಕೊಟ್ಕೊಂಡು ನಿಮ್ಮ ಪಾರ್ಟ್ನರ್ಗೆ ಹೆವಿಯಾಗಿ ಓಡಿಸಿ.
ಕೊಟ್ಟಿಲ್ಲ. ಸುಮ್ಮನೆ ಕೈ ಕಟ್ಟಲ್ಲಿ ಸುಮ್ಮನೆ ಅಂತ.
ಇದು ರೆಕಾರ್ಡ್ ಆಗ್ತೈತೆ ಅಲ್ಲಿ.
7. Okay, ಯೂಟ್ಯೂಬಲ್ಲಿ ಇವಾಗ ಯಾರು ಯೂಟ್ಯೂಬಲ್ಲಿ ಯಾರು ಟ್ರೆಂಡ್ ಮಾಡಿರ್ಬಾರ್ದು, ಆ ಥರ ವಿಡಿಯೋ ನಾನು ಅಪ್ಲೋಡ್ ಮಾಡ್ತೀನಿ. ಆ ಥರ ಅಂದರೆ ಎಡಿಟ್ ಎಲ್ಲೂ ಮಾಡಲ್ಲ, natural video, direct live video ಬರ್ತೀನಿ.
ಸುಮ್ಮನೆ ಏನು ಮಾಡಿದ್ರೆ ಕೈ ನಿಂಗೆ ಮಧ್ಯದಲ್ಲಿ ಕೇಳಿ ಯಾವ ಎತ್ತದಿನಿ ಅಂತ ನೋಡಿ, ಸುಮ್ಮನೆ ಅದೇ ಎತ್ತಾಡ್ತೀನಿ, ಸುಮ್ಮನೆ ಕೈ ಎತ್ತ ಅದು ಬೇಕಾ ಅಂತ.
Okay, come on, villains, second round start ಆಗಲಿ. ಅದು ಹಂಗೆ ಪಟ್ ಬರಲಿ. ಎಸ್.
ಒಂದು ಎರಡು ವ್ಯೂ ಸ್ಟಾರ್ಟ್ ಆಗಿದೆ. ಇದೇ ತರ ನಮ್ಮ ವಿಡಿಯೋಕ್ಕೆ ಸಪೋರ್ಟ್ ಮಾಡ್ತಾ ಇರಿ. 10ರಿಂದ 100, 100ರಿಂದ 1000, 1000ರಿಂದ ಕೋಟಿ. ಬೇಗ ಬೇಗ ಆಗೋ ಸಂದರ್ಭ ಬರ್ತಾ ಇದೆಲ್ಲ ದೋಸ್ತಿ. ಕಮಾನ್ ಬರ್ಲಿ, ಬನ್ನಿ, ಸ್ಟಾರ್ಟ್ ಮಾಡಿ. ಬೇರೆ ಯಾವ್ದಾದ್ರು ವಿಡಿಯೋಸ್ಗೆ ಲೈಕು ಸಪೋರ್ಟ್ ಮಾಡ್ತೀರಾ? ನಮ್ಮ ವಿಡಿಯೋಸ್ಗೂ ಲೈಕು ಮತ್ತು ಸಪೋರ್ಟು ಮಾಡ್ತಾ ಇರಿ.
ಮಾಡಿ.
ಕಮಾನ್ ತೇಜು,
ಆಕ್ಚುಲಿ ಸುಸ್ತಾಗ್ತೈತೆ.
ಕಮಾನ್ ಜಂಪಿಂಗ್. ನೋಡಿ ಹೋಯ್ತಾ ಹೋಯ್ತಾ ಎನರ್ಜಿ ಲಾಸ್. ದಾಟ್ಕೊಂಡ್ ಬರ್ತಾರೆ, ಆದ್ರೆ ಗದ್ದೆ ಗದ್ದೆ ತೋಟದಲ್ಲಿ ದಾಟ್ಕೊಂಡ್ ಬಂದಂಗೆ. ಓಕೆ,
ಆಗಲ್ಲ ಆಗಲ್ಲ, ಲೆವೆಲ್ಗೆ ವರ್ಕೌಟ್ ಮಾಡಬೇಕು ಇದೇ ಥರ. ನೋಡಿ, ಆಗಲ್ಲ ಆಗಲ್ಲ, ಡೌನ್ ಮಾಡ್ತಾರೆ, ಇವತ್ತು ವಿತೌಟ್ ಸಪೋರ್ಟ್ ಹೊಡಿತಾರೆ. ಇನ್ನೊಂದು ಪಟ್ಟು ಬರಲಿ.
ಇದಲ್ಲ ಪಟ್ಟು ಪಟ್ಟು ಇದು ಹೋದ್ಸಲಿ ಕೊಟ್ಟಿದ್ದೀರಾ ಬೇರೆ ಬೇರೆ. ಚೆಸ್ಟ್ ಮಾಡ್ಬಿಟ್ಟು ಬೈಸಿಪ್ಸ್ ಹೊಡಿತಾವ್ರೆ. ವರ್ಕೌಟ್ ಮಾಡಂಗಿಲ್ಲ ತೇಜು. ನೆಕ್ಸ್ಟ್ ವರ್ಕೌಟ್
ನನ್ನ ಫೇವ್ರೇಟ್ ವರ್ಕೌಟ್ ಒಂದಿದೆ, ಆದರೆ ಅದನ್ನ ಮಾಸ್ಟರ್ ಇವತ್ತು ಮಾಡಬೇಡ ಅಂತವ್ರೆ.
ಹಂಗೆಲ್ಲ ಬಿಟ್ಟಿ ಬಿಟ್ಟಿ ಹೊಡ್ಕೊಳಂಗಿಲ್ಲ, ಎಲ್ಲರೂ ಒಟ್ಟಿಗೆ ಹೊಡ್ಕೋಬೇಕು. Means workout.
ತುಂಬ ಇಂಪಾರ್ಟೆಂಟು.
ಈ ವರ್ಕೌಟ್ ಹೆಸರು ನಮಗೆಲ್ಲ ಗೊತ್ತಿದೆ ತುಂಬಾ ಚೆನ್ನಾಗಿ. ನಿಮ್ಗೆ ಈ ವರ್ಕೌಟ್ ನೇಮ್ನ ನೀವು ಕಮೆಂಟ್ ಮಾಡಿ ತಿಳ್ಕೊಂಡು ಅಂತ ಹೇಳ್ತಾ ಈ ವರ್ಕೌಟ್ನ ಮುಂದುವರ್ಸೋಣ. ಸೊ ಅಗೇನ್ ಕೌಂಟ್ಸ್ ಎಷ್ಟು ತೇಜು ಇದು?
ಈ ವರ್ಕೌಟ್ ಚೆನ್ನಾಗಿ ಹೊಡೀರಿ.
15, 12, 10. ಇದು ಕರೆಕ್ಟಾಗಿ ಶೇಪ್ ಬರ್ಬೇಕು ನೋಡಿ. ಐಸೋಲೇಷನ್ ಕರೆಕ್ಟ್ ಫಾರ್ಮ್ ಇಲ್ಲ ಅಂದರೆ ನಿಮಗೆ ಈ ಥರ ಬರಲ್ಲ. ಈ ಥರ ಬರಬೇಕು ಅಂದರೆ ಇದೇ ಥರ ಮಾಡಬೇಕು.
ಆಕ್ಚುಲಿ ಫಸ್ಟ್ ವರ್ಕೌಟ್ ನಾನು ಮಾಡೋದಾಗಿತ್ತು, ತೇಜು ಯಾಮಾರ್ಸ್ಬಿಟ್ಟು ಅವ್ರು ಮಾಡ್ತಾರೆ. It's okay.
ಹಾಗೆ ಕಂಟಿನ್ಯೂ ಮಾಡಿ.
ಈಗ ನಮ್ಮ 6 ಫೀಟ್ ಕನ್ನಡಿಗ ಅವರು ಅದೇ ವರ್ಕೌಟ್ನ ಕಂಟಿನ್ಯೂ ಮಾಡಕ್ಕೆ ಹೋಗ್ತಾ ಇದ್ದಾರೆ.
ಆ ಕಡೆ ಇಳಿಯುತ್ತಿದ್ದಾರೆ. ಕ್ರಿಕೆಟ್ ಕ್ರಿಕೆಟ್ ಕಾಮೆಂಟ್ರಿ ಕೊಡ್ತಾ ಇದ್ದಾರೆ.
ಜೊತೆಗೆ ಹಂಗೆ ಹೊಸ ಹೇರ್ ಸ್ಟೈಲ್ ಬೇರೆ ಮಾಡ್ಕೊಂಡ್ ಬಂದಿದ್ದಾರೆ ಇವತ್ತು.
ಹೊಸ ಹೇರ್ ಸ್ಟೈಲ್ ನಿಮಗೋಸ್ಕರ,
ಹೇರ್ ಸ್ಟೈಲು ನಿಮ್ಗೋಸ್ಕರ ನೋಡಿದ್ರ, ಹೇರ್ ಸ್ಟೈಲ್ ಕೂಡ ಅವರ ಅಭಿಮಾನಿಗಳಿಗೋಸ್ಕರ.
ಅಭಿಮಾನಿಗಳು
ವರ್ಕೌಟ್ ಕೂಡ ನಿಮಗೋಸ್ಕರನೇ. ನೋಡಿ ಇವ್ರು ಹೆಂಗ್ ಹೊಡಿತಾರೆ ನೋಡಿ, ಇದೇ ಥರ ಹೊಡಿಬೇಕು ನೀವು ಚೆಸ್ಟು.
ಇದೇ ಥರ ಹೊಡೆದ್ರೆ ಇದೇ ಥರ ಬರುತ್ತೆ.
ನೋಡಿ ಹೆಂಗೆ ಶೇಪ್ ಬರುತ್ತೆ. ಒಂದು ದಿವಸ ಯಾವತ್ತಾರು ಬಟ್ಟೆ ಬಿಚ್ಚಿ ತೋರಿಸ್ತಾರೆ ಬಾಡಿ ಬಾಡಿ.
ಏನ
ಅದಕ್ಕೋಸ್ಕರ ನೀವು ಇನ್ನೂ ಸ್ವಲ್ಪ ದಿವಸ ವೇಟ್ ಮಾಡಬೇಕು.
ಬಾಡಿ ಬಂದ್ಮೇಲೆ ತೋರಿಸ್ತಾರೆ.
ಬಾಡಿ ಬಂದ ನೋಡಿ ಹೆಂಗೆ ಶೇಪ್ ಹೆಂಗೆ ಬರ್ತದೆ, ಹೆಂಗೆ ಪಂಪಿಂಗ್ ಆಗ್ತದೆ, ಈ ಥರ ಹೊಡಿಬೇಕು. ವೆರಿ ಗುಡ್.
ನಾವು ಆ್ಯಕ್ಚುಲಿ ಜಾಸ್ತಿ ವರ್ಕೌಟ್ ಮಾಡ್ಬೇಕಾದ್ರೆ ಮಾತಾಡಲ್ಲ, ನಿಮಗೋಸ್ಕರ ನಾವು ಕಷ್ಟ ಬಿದ್ದು ಮಾತಾಡ್ತಾ ಇದೀವಿ.
ನೋಡಿ ಗೈಸ್, ಅದಕ್ಕೋಸ್ಕರ ಆದ್ರೂ ನೀವು ವಿಡಿಯೋ ನೋಡಲೇಬೇಕು.
ಸೂಪರ್. ಚೆಸ್ಟ್ ನೋಡಿ, ಹಂಗೆ ಸ್ವಲ್ಪ ಜನ ಟ್ಯಾಟೂ ಪ್ರಿಯರಿದ್ರೆ ಟ್ಯಾಟೂ ನೋಡ್ಬೋದು. Lion tattoo. ಇಷ್ಟು ಕನ್ನಡ ಮಾತಾಡ್ತಾ ಇದ್ದೀರಾ? ಸೂಪರ್. ಹಂಗೆ ಒಂದು ಪೋಸು ಅಭಿಮಾನಿಗಳಿಗೋಸ್ಕರ. ಸೂಪರ್.
ಮುಂದಕ್ಕೆ
ಸ್ವಲ್ಪ ವೇಟ್ ಕಮ್ಮಿ ಅನ್ಸುತ್ತೆ. ವೇಟ್ ಕಮ್ಮಿ ಐತಿ ಅವ್ರಿಗೆ. ಸ್ವಿಚ್ ಬೇಡ, ಬಟರ್ಫ್ಲೈ ಮಾಡ್ತಾರೆ.
ಸೂಪರ್. ಇದೇ ಥರ 3 ಸೆಟ್ಸ್ನ ಮುಗಿಸಿ 15 ಮತ್ತು 12 10. Big boss entry. ಈ ನಾಚಿಕೆ ನೋಡಿ, ಈ ನಾಚಿಕೆ. ಬೈಸೆಪ್ಸ್ ವರ್ಕೌಟ್
ಇವ್ರು ನೆಕ್ಸ್ಟು ನಮ್ಮ ಜಿಮ್ ಕಡೆಯಿಂದ ಕಾಂಪಿಟೇಷನ್ ಹೋಗ್ತಾ ಇರೋದು ಇವರೇನೆ. ಅವ್ರನ್ನ ರೆಡಿ ಮಾಡ್ತಾ ಇದೀವಿ. ರೆಡಿ ಮಾಡ್ತಾ ಇರೋದು 6 feet Kannadiga.
ನಾವು ರೆಡಿ ಮಾಡ್ತಾ ಇದೀವಿ, ಆದರೆ ವರ್ಕೌಟ್ಸ್ ಏನು ಹೇಳ್ಕೊಂಡು ಕೊಡಲ್ಲ ಅಷ್ಟೇ. ನಮ್ಮ ಜಿಮ್ ಸ್ಪೆಷಾಲಿಟಿ ಏನು ಅಂದರೆ, ನಮ್ಮ ಜಿಮ್ಗೆ ಎಂಟ್ರಿ ಕೊಟ್ಟಿದ ತಕ್ಷಣ ವರ್ಕೌಟ್ ಅವರವರೇ ಮಾಡ್ಕೊಂಡ್ಬಿಡ್ತಾರೆ. ಸೊ ಬೇಗ ಬೇಗ ನಮ್ಮ ಜಿಮ್ಗೆ ಜಾಯ್ನ್ ಆಗಿ. garadimane.com
.com, Peenya second stage, Hegganahalli.
ಅಲ್ಲಿ ನೋಡ್ತಾ ಇರ್ಬೋದು ಕರ್ನಾಟಕ ಫ್ಲಾಗು ಹಾರಾಡ್ತಾ ಇರ್ತೀವಿ 24 ಗಂಟೆ 365 ದಿವಸಗಳು.
ಅಲ್ಲಿರೋದು ನಮ್ಮ ಕನ್ನಡ, ಇಲ್ಲಿರೋದು ನಮ್ಮ 6 feet ಕನ್ನಡಿಗ.
ಓ ಸೂಪರ್.
ಅವ್ರಿಗೆ ಕನ್ನಡ ಅಭಿಮಾನ ಜಾಸ್ತಿ, ಅದಕ್ಕೋಸ್ಕರ ಜಿಮ್ಮಲ್ಲಿ ಕನ್ನಡ ಬಾವುಟ ಇರಲೇಬೇಕು ಅಂದ್ಬಿಟ್ಟು ಇದನ್ನು ನಾವು ಸುಮಾರು ಒಂದು 10 ವರ್ಷದಿಂದ ಹಾಕಿದ್ದೀವಿ. ಕನ್ನಡ ಅಭಿಮಾನ ಎಲ್ಲರೂ ಜಿಮ್ಮಲ್ಲಿ ಇಟ್ಕೊಳ್ಳಿ, ಮನಸ್ಸಲ್ಲಿ ಇಟ್ಕೊಳ್ಳಿ.
ಮನ್ಸಲ್ಲಿ ಇಟ್ಕೊಳ್ಳಿ, ಮಾಡ್ದೋಸ್ತಾನೆ.
ಆದಷ್ಟು ಕನ್ನಡನೇ ಮಾತಾಡಿ. ಜೈ ಕನ್ನಡ, ಜೈ 6 feet Kannadiga. Super.
Master ಸ್ವಲ್ಪ ಅರ್ಜೆಂಟ್ ಕೆಲಸದಿಂದ ಹೊರಗೆ ಹೋಗ್ತಾ ಇದ್ದಾರೆ. Okay, bye bye, take care.
Bye sir. Workout ಮಾಡ್ತಾ ಇದ್ರು ಮಾಸ್ಟರ್ ಕೈ ಕೊಡಬೇಕು, ಅದು ಮಾಸ್ಟರ್ ಕೊಡೋ ಗೌರವ. ಕೊನೆಯವರೆಗೂ ನೋಡಿ, ಕೊನೆಯಲ್ಲಿ ನಿಮ್ಗೆ ಟ್ವಿಸ್ಟ್ ಇದೆ.